ಸರ್ ಪಬ್ಲಿಷ್ ಆಗುತ್ತೆ.
ಆಗಲ್ಲ ರೀ, ಇವತ್ತು ಪಬ್ಲಿಷ್ ಆಗಲ್ಲ ರೀ.
ಹಾಂ ಸರ್, ಯಾವಾಗ ಆಗತ್ತೆ ಆಗ್ಬೋದು sir may be?
Committee approval ಆಗಿ ಹೋಗ್ ಕಮಿಟಿ ಅಪ್ರೂವಲ್ ಕಳಿಸಿದೀವಿ. ಅದಾದ
ಹಾಂ, ನಿನ್ನೆ ನಿನ್ನೆಲ್ಲ ಮೊನ್ನೆ ಸರ್ ಮೀಟಿಂಗ್ ಇತ್ತು ಅಂತ ಹೇಳಿದರು.
ಅದನ್ನ ಕಮಿಟಿ ಸಿ ಯಾವ C and R, comprehensive C and R
ಈಗ ನೇಮಕಾತಿ ಸಿ ಅಂಡರ್ ಸರ್.
ಏನ್ ಮಾಡ್ಬೇಕು?
ಅದರಲ್ಲಿ ಈಗ ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡ್ತೀವಿ ಅಂತ ಹೇಳಿದರು ಒಂದು.
ಹಾ, ಅದು ಮಾಡ್ತಾರೆ.
ಹಾಂ ಸರ್.
ಅಪ್ರೂವ್ ಆಗಿ ಬಂದ ಪ್ರೊಸೀಡಿಂಗ್ಸಿಗೆ ಸೈನ್ ಆಗ್ಬೇಕದು.
ಹಾಂ
ಅದ್ಮೇಲೆ ರಿಲೀಸ್ ಪ್ರಾಬ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಆಗತ್ತೆ.
ಹಾಂ ಹಾಂ ಸರಿ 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 sir, okay, thank you sir.
ನೋಡಿ ಆತ್ಮೀ ಆತ್ಮೀಯ ವೀಕ್ಷಕರ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ please like, share and subscribe to my channel. So ಈಗ ತಾನೇ ನೀವು ಕೇಳಿರ್ಬೋದು, ವೃಂದ ಮತ್ತು ನೇಮಕಾತಿ ನಿಯಮಗಳ ಕುರಿತು, ಸಿ ಆ್ಯಂಡ್ ಆರ್ ರೂಲ್ ಕುರಿತು ಸಿ ಎಸ್ ಸಿ ಅಧಿಕಾರಿಯೊಂದಿಗೆ ಮಾತನಾಡಿದ ಒಂದು ಆಡಿಯೋ ಕ್ಲಿಪ್ಪನ್ನು ತಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ಸೊ ಸರ್ ಅವರು ಸಿ ಆ್ಯಂಡ್ ಆರ್ ರೂಲ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ ಸಿ ಎಸ್ ಸಿ ಅಧಿಕಾರಿಗಳಿಗೆ. ಸೊ ಮಾಹಿತಿಯ ಪ್ರಕಾರ C and R rule most probably already ಪ್ರೊಸೀಡಿಂಗ್ಸ್ಗೆ signature ಬೇಕಿದೆ. ಮುಂದಿನ ವಾರದಲ್ಲಿ ಸಿ ಆ್ಯಂಡ್ ಆರ್ ರೂಲ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಈಗ ನೇಮಕಾತಿ ಬಗ್ಗೆ I think may be most probably ಒಂದು ಸಿಹಿ ಸುದ್ದಿ ಬರಲಿ. Because C and R rules ಬಂದ ಮೇಲೆ ಅದರ ಒಂದು ತಿಂಗಳ ಒಡ ಒಳಗಡೆ ಮೋಸ್ಟ್ ಪ್ರೊಬಾಬ್ಲಿ ನಮಗೆ ಶಿಕ್ಷಕರ ನೇಮಕಾತಿ ಕುರಿತು ಅಧಿಸೂಚನೆ ಕೂಡ ಬರುವ ಸಾಧ್ಯತೆಗಳೇ ಇದೆ ಅನ್ನೋದ್ರ ಬಗ್ಗೆ ಒಂದು ಹೋಪನ್ನು ನಾವು ಇಟ್ಕೋಬಹುದು ವೀಕ್ಷಕರೇ. ಸೊ ಈಗ C and R rule P S T ಆರ್ದು ಇರುತ್ತೆ ಅಥವಾ G P S T R ಅಥವಾ ಹೆಚ್ ಎಸ್ ಟಿ ಆರ್. ಈಗ ಶಿಕ್ಷಕರ ನೇಮಕಾತಿಯಲ್ಲಿ ತಮ್ಗೆ ಗೊತ್ತಿದೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಲಿ, G P S T R ಆಗಲಿ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಆಗಲಿ, ಈ ಎಲ್ಲ ಸಿ ಆ್ಯಂಡ್ ಆರ್ ರೂಲ್ಸ್ಗಳು ಬರುತ್ತವೋ ಅಥವಾ ಜಿ ಪಿ ಎಸ್ ಟಿ ಆರ್ದು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸಿ ಆ್ಯಂಡ್ ಆರ್ ರೂಲ್ ಇದೆ. ಬಟ್ ಈಗ ಮೇನ್ ಇರೋದು ಬ್ಯಾಕಪ್ ಸ್ಕೋರ್ ಬಗ್ಗೆ. ಬ್ಯಾಕಪ್ ಸ್ಕೋರ್ ಏನಿದೆ, ಮೆರಿಟ್ ಲಿಸ್ಟ್ ಮಾಡೋತ್ತಿಗೆ ಏನು ಬ್ಯಾಕಪ್ ಸ್ಕೋರನ್ನು ಕನ್ಸಿಡರ್ ಮಾಡ್ತಾರೆ, ಆ ಒಂದು ಬ್ಯಾಕಪ್ ಸ್ಕೋರನ್ನು ಚೇಂಜಸ್ ಮಾಡಬಹುದಾ ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಹಾಗಾಗಿ ಈಗ ಮೆರಿಟ್ ಲಿಸ್ಟ್ನಲ್ಲಿ ಸಿ ಇ ಟಿ ಮಾರ್ಕ್ಸನ್ನು ಎಷ್ಟು ಕೌಂಟ್ ಮಾಡ್ತಾರೆ, ಅದಾದಮೇಲೆ ನಮ್ಮ ಬಿ ಎಡ್ ಅಥವಾ ಡಿ ಎಡ್ ಮಾರ್ಕ್ಸ್ ಆಗಲಿ, ಮತ್ತು ಟಿ ಇ ಟಿ ಮಾರ್ಕ್ಸ್ ಆಗಲಿ, ಮತ್ತು ಡಿಗ್ರಿ ಮಾರ್ಕ್ಸ್ ಆಗಲಿ, ಆಲ್ರೆಡಿ ತಮ್ಗೆ ಗೊತ್ತಿದೆ, ಇಯರ್ ವೈಸ್ ಇರುವ ಸ್ಟೂಡೆಂಟ್ಸ್ ಮಾರ್ಕ್ಸ್ ಏನಿದೆ ಡಿಗ್ರಿಯಲ್ಲಿ ಬಹಳ ಕಮ್ಮಿ ಇರೋ ಕಾರಣದಿಂದ ಈಗ ಸೆಮಿಸ್ಟರ್ ವೈಸ್ ಬಂದ ಮೇಲೆ ಪರ್ಸಂಟೇಜ್ ವೇರಿಯೇಷನ್ ಬಹಳ ಆಗ್ತಾ ಇದೆ. ಸೊ ಹಾಗಾಗಿ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗ್ತದಾ ಅಥವಾ ಬ್ಯಾಕಪ್ ಸ್ಕೋರ್ನಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡ್ತಾರಾ ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಹಾಗಾಗಿ next week C and R rule ಬರಬಹುದು ಅನ್ನೋದ್ರ ಬಗ್ಗೆ ಒಂದು ಹೋಪ್ ಇದೆ. ಸೊ ವಿಡಿಯೋ ಇಷ್ಟ ಆದಲ್ಲಿ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. Thank you friends.